ಬಾತ್ರೂಮ್ನಲ್ಲಿ ಈ ತಪ್ಪುಗಳನ್ನ ಮಾಡಿದ್ರೆ ಮನೆ ಸರ್ವನಾಶವಾಗುತ್ತದೆ. ಸಮಯ ಮಾಡಿ ನೋಡಿ. ನಿಮ್ಮ ಮನೆಯ ಬಾತ್ರೂಮ್ನಲ್ಲಿ ನೀಲಿ ಬಣ್ಣದ ಬಕೆಟ್ ಅಥವಾ ಟಬ್ ಇದ್ದರೆ ಅದನ್ನು ಹಾಳುವಾಗುವವರೆಗೂ ಚೇಂಜ್ ಮಾಡಬೇಡಿ. ಬಕೆಟ್ನಲ್ಲಿ ಅಥವಾ ಟಬ್ನಲ್ಲಿ ಯಾವಾಗಲೂ ನೀರನ್ನು ತುಂಬಿಸಿ ಇಡಬೇಕು. ಖಾಲಿಯಾಗಿದ್ದರೆ ಅದನ್ನು ಹಾಗೇ ಬಿಡಬೇಡಿ, ಬೋರಲು ಹಾಕಲೇಬೇಕು. ಹಾಗೆ ಖಾಲಿ ಇಟ್ಟರೆ ಮನೆಗೆ ಒಳ್ಳೆಯದಲ್ಲ. ಮತ್ತೆ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಬಾಗಿಲ ಮುಂದೆ ಕನ್ನಡಿಯನ್ನು ನೇತು ಹಾಕಬಾರದು. ಅದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಉತ್ಪತ್ತಿಯಾಗುತ್ತದೆ. ಯಾವಾಗಲೂ ಬಾತ್ರೂಮ್ ಬಾಗಿಲನ್ನು ಮುಚ್ಚಿ ಇಡಬೇಕು. ಯಾವುದೇ ಕಾರಣಕ್ಕೂ ಹಾಗೆ ತೆಗೆದು ಬಿಡಬೇಡಿ. ಈ ರೀತಿ ಮಾಡುವುದರಿಂದ ನಕಾರಾತ್ಮಕ ಶಕ್ತಿ ಉತ್ಪತ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಬಾತ್ರೂಮ್ನಲ್ಲಿರುವ ಪೈಪು ಸರಿಯಿರಬೇಕು. ಬಾತ್ರೂಮ್ನಲ್ಲಿರುವ ಪೈಪ್ ಡ್ಯಾಮೇಜ್ ಆಗಿ ನೀರು ಸೋರಬಾರದು. ಆ ರೀತಿಯಾದರೆ ಮನೆಯಲ್ಲಿ ಹಣ ಉಳಿಯುವುದಿಲ್ಲ. ಬಾತ್ರೂಮನ್ನು ಯಾವಾಗಲೂ ಕ್ಲೀನ್ ಆಗಿ ಇಟ್ಟುಕೊಳ್ಳಬೇಕು. ಇಲ್ಲವಾದರೆ ಮನೆಯಲ್ಲಿರುವ ಜನರ ಮನಸ್ಸು ಸಮಾಧಾನವಾಗಿ ಇರುವುದಿಲ್ಲ. ಬಾತ್ರೂಮ್ ಗೋಡೆಯ ಒಳಗಿನ ಕಲರ್ ಯಾವಾಗಲೂ ಡಾರ್ಕ್ ಆಗಿ ಇರಬಾರದು, ಲೈಟ್ ಆಗಿ ಇರಬೇಕು. ಮತ್ತೆ ಖಂಡಿತವಾಗಿಯೂ ಬಾತ್ರೂಮ್ನಲ್ಲಿ ಸಣ್ಣ ಕಿಟಕಿ ಇರಲೇಬೇಕು. ಆ ರೀತಿ ಇರುವುದರಿಂದ ನಕಾರಾತ್ಮಕ ಶಕ್ತಿ ಕಿಟಕಿಯ ಮೂಲಕ ಹೊರಗೆ ಹೋಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.